ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣನು ಗೋವರ್ಧನ ಪರ್ವತವನ್ನು ಎತ್ತಿದುದು ಎಂಬ 25ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಇಂದ್ರಸ್ತದಾತ್ಮನಃ ಪೂಜಾಂ ವಿಜ್ಞಾಯ ವಿಹತಾಂ ನೃಪ ಗೋಪೇಭ್ಯ ಕೃಷ್ಣನಾಥೇಭ್ಯೋ ನಂದಾದಿಭ್ಯಶ್ಚ ಕೋಪಸಃ. ಗೊಲ್ಲರು ತನ್ನ ಪೂಜೆಯನ್ನೇ ನಿಲ್ಲಿಸಿಬಿಟ್ಟರೆಂಬುದು ತಿಳಿದ ಕೂಡಲೇ ಇಂದ್ರನು ಶ್ರೀಕೃಷ್ಣನನ್ನೇ ರಕ್ಷಕನನ್ನಾಗಿ ಹೊಂದಿದ್ದ ನಂದಗೋಪನೆ ಮೊದಲಾದ ಗೋಪಾಲರ ಮೇಲೆ ಬಹಳವಾಗಿ ಕೋಪಗೊಂಡನು. ತಾನು ಮೂರು ಲೋಕಗಳಿಗೂ ಅಧಿಪತಿಯಾಗಿರುವೆನು ಎಂಬ ಅಹಂಕಾರವು ಆತನಿಗೆ ಬಹಳವಾಗಿತ್ತು. ಈ ಕಾರಣದಿಂದ ಕುಪಿತನಾಗಿದ್ದ ಆತನು ಪ್ರಳಯವನ್ನು ಉಂಟುಮಾಡುವ ಸಂವರ್ತಕಗಳೆಂಬ ಹೆಸರಿನ ಮೇಘಗಳನ್ನು ಆಹ್ವಾನಿಸಿ ಹೇಳಿದನು, ಅಹೋ ಶ್ರೀಮದ ಮಾಹಾತ್ಮ್ಯಂ ಗೋಪಾನಾಂ ಕಾನಕನೌಕಸಾಂ ಕೃಷ್ಣಂ ಮರ್ತ್ಯಮುಪಾಶ್ರಿತ್ಯ ಯೇ ಚಕ್ರುರ್ದೇವಹೇಳನಂ. ಕಾಡು ಮನುಷ್ಯರಾದ ಗೊಲ್ಲರ ಐಶ್ವರ್ಯ ಮದವು ಎಷ್ಟು ಹೆಚ್ಚಿಬಿಟ್ಟಿದೆ. ಮನುಷ್ಯ ಸಾಮಾನ್ಯನಾದ ಶ್ರೀಕೃಷ್ಣನನ್ನು ಅವಲಂಬಿಸಿರುವ ಇವರು ದೇವರಾಜನಾದ ನನ್ನನ್ನೇ ಅವಮಾನಿಸುತ್ತಿರುವರಲ್ಲ. ಯಥಾದೃಢೈ ಕರ್ಮಮಯೈ ಕ್ರತುಭಿರ್ನಾಮ ನಾಮ ನೌನಿಭೈ ವಿದ್ಯಾಮಾನ್ ವೀಕ್ಷಿಕೀಂ ಹಿತ್ವಾ ತಿತೀರ್ಷಂತಿ ಭವಾರ್ಣವಾಂ. ಅಧ್ಯಾತ್ಮ ವಿದ್ಯೆಯನ್ನು ಬಿಟ್ಟು ಶಿಥಿಲವಾಗಿರುವ ಕರ್ಮಮಯವಾಗಿರುವ ನಾಮಮಾತ್ರಕ್ಕೆ ನಾವೆಗಳಂತೆ ತೋರುವ ಯಜ್ಞಗಳಿಂದ ಸಂಸಾರ ಸಾಗರವನ್ನು ದಾಟಲು ಇಚ್ಛಿಸುವಂತೆ ಈ ಗೋವಳರು ಸರ್ವ ಸಂಪತ್ ಸಮೃದ್ಧಿಯನ್ನು ಕೊಡುವ ಇಂದ್ರನ ಯಾಗವನ್ನು ಬಿಟ್ಟು ಗೋವರ್ಧನಗಳ ಪೂಜೆಯನ್ನು ಆರಂಭಿಸಿದ್ದಾರೆ. ಇದೆಂತಹ ಹುಚ್ಚುತನ! ವಾಚಾಲಂ ಬಾಲಿಶಂ ಸ್ತಬ್ಧಮಗ್ನಂ ಪಂಡಿತ ಮಾನಿನಂ ಕೃಷ್ಣಂ ಮರ್ತ್ಯಮುಪಾಶ್ರಿತ್ಯ ಗೋಪಾಮೇ ಚಕ್ರುರಪ್ರಿಯಂ. ಬಾಯಿ ಬಡುಕನಾದ, ಮೂರ್ಖನಾದ, ಸ್ತಬ್ಧನಾದ, ಅಜ್ಞನಾದ ಮತ್ತು ತನ್ನನ್ನು ಮಹಾಪಂಡಿತನೆಂದು ಭಾವಿಸಿಕೊಂಡು ಬಿಟ್ಟಿರುವ ಮನುಷ್ಯ ಮಾತ್ರದವನಾದ ಶ್ರೀಕೃಷ್ಣನನ್ನು ಆಶ್ರಯಿಸಿ ಈ ಮೂರ್ಖ ಗೋಪಾಲರು ನನಗೆ ಬಹಳ ಅಪ್ರಿಯವಾದ ಕಾರ್ಯವನ್ನು ಮಾಡಿಬಿಟ್ಟರು. ಆದ ಕಾರಣ ಧನಮದದಿಂದ ಕೊಬ್ಬಿ ಕೃಷ್ಣನ ಬೆಂಬಲದಿಂದ ಮೈಯುಬ್ಬಿರುವ ಈ ಗೋಪಾಲಕರ ಐಶ್ವರ್ಯ ಮದವನ್ನು ವಿನಾಶಗೊಳಿಸಿರಿ. ಇವರ ಧನ ಮದವನ್ನು ತಗ್ಗಿಸುವುದೆಂದರೆ ಇವರಿಗೆ ಐಶ್ವರ್ಯ ರೂಪವಾಗಿರುವ ಗೋವುಗಳನ್ನು ಧ್ವಂಸ ಮಾಡುವುದೇ ಆಗಿದೆ. ಆದುದರಿಂದ ಈ ಕೂಡಲೇ ನೀವು ಗೋಕುಲಕ್ಕೆ ಹೋಗಿ ಅವರ ಗೋ ಸಂಪತ್ತನ್ನು ವಿನಾಶಗೊಳಿಸಿರಿ. ಸಂವರ್ತಕ ಮೇಘಗಳೇ, ನಾನು ಕೂಡ ಹಿಂದೆಯೇ ಐರಾವತವನ್ನೇರಿ ನಂದನ ಹಳ್ಳಿಯನ್ನು ವಿನಾಶಗೊಳಿಸುವ ಸಲುವಾಗಿ ಮಹಾಪರಾಕ್ರಮಿಗಳಾದ ಮರುದ್ಗಣಗಳೊಡನೆ ಬರುತ್ತೇನೆ.
ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಹೀಗೆ ಇಂದ್ರನು ಪ್ರಳಯ ಕಾಲದ ಮೇಘಗಳಿಗೆ ಆಜ್ಞೆಯನ್ನು ಮಾಡಿ ಅವುಗಳ ಕಟ್ಟುಗಳನ್ನು ಬಿಚ್ಚಿ ಕಳುಹಿಸಿಕೊಟ್ಟನು. ಆ ಮೇಘಗಳು ಅತ್ಯಂತ ವೇಗವಾಗಿ ವ್ರಜಸ್ಥಾನಕ್ಕೆ ಹೋಗಿ ಒನಕೆಯಷ್ಟು ದಪ್ಪವಾದ ಧಾರೆಗಳಿಂದ ಮಳೆಗರೆಯುತ್ತಾ ವ್ರಜವಾಸಿಗಳನ್ನು ಪೀಡಿಸತೊಡಗಿದವು. ನಾಲ್ಕು ದಿಕ್ಕುಗಳು ಮಿಂಚಿನಿಂದ ಪ್ರಕಾಶಿಸತೊಡಗಿದವು. ಮೇಘಗಳು ಪರಸ್ಪರವಾಗಿ ಸಿಡಿಲು ಗುಡುಗಿನ ಶಬ್ದ ಮಾಡತೊಡಗಿದವು. ಮಳೆಗರೆಯಲು ಅನುಕೂಲವಾಗುವಂತೆ ಬಿರುಗಾಳಿಯು ಬೀಸತೊಡಗಿತು. ದೊಡ್ಡ ದೊಡ್ಡ ಆಲಿಕಲ್ಲುಗಳಿಂದ ಕೂಡಿದ ಮಳೆಯು ಸುರಿಯತೊಡಗಿತು. ಹೀಗೆ ಮೇಘಗಳು ಒನಕೆಯಷ್ಟು ದಪ್ಪವಾದ ಜಲಧಾರೆಗಳಿಂದ ಕ್ಷಣ ಕ್ಷಣಕ್ಕೂ ಮಳೆಯನ್ನು ಸುರಿಸಲು ಅಗಾಧವಾದ ನೀರಿನ ಪ್ರವಾಹದಿಂದ ಮುಳುಗಿ ಹೋಗುತ್ತಿದ್ದ ವೃಜಭೂಮಿಯಲ್ಲಿ ಹಳ್ಳ ತಿಟ್ಟುಗಳೇ ತಿಳಿಯುತ್ತಿರಲಿಲ್ಲ. ಹೀಗೆ ಎಡಬಿಡದೆ ನಿರಂತರವಾಗಿ ಸುರಿಯುತ್ತಿದ್ದ ಜಲಧಾರೆಗೆ ಸಿಕ್ಕಿ ಹಸು ಕರುಗಳು ನಡುಗತೊಡಗಿದವು. ಮಳೆಯಲ್ಲಿ ತೊಯ್ದು ಹೋಗಿ ಶೀತದಿಂದ ಪೀಡಿತರಾದ ಗೋಪ ಗೋಪಿಯರೂ ಕೂಡ ಅನನ್ಯ ಗತಿಕರಾಗಿ ಗೋವಿಂದನನ್ನೇ ಶರಣು ಹೋದರು. ಅತಿವೃಷ್ಟಿಯಿಂದ ಪೀಡಿತರಾದ ಗೋಪ ಗೋಪಿಯರು ತಮ್ಮ ಶಿರಸ್ಸುಗಳನ್ನು ಎರಡು ಮಂಡಿಗಳ ಮಧ್ಯದಲ್ಲೂ ಇಟ್ಟುಕೊಂಡು ಅಥವಾ ಮುಸುಕು ಹಾಕಿಕೊಂಡು ರಕ್ಷಿಸಿಕೊಳ್ಳುತ್ತಿದ್ದರು. ಅಂತೆಯೇ ಚಿಕ್ಕ ಚಿಕ್ಕ ಮಕ್ಕಳನ್ನು ಎದೆಗಪ್ಪಿಕೊಂಡು ರಕ್ಷಿಸುತ್ತಿದ್ದರು. ಕಡೆಗೆ ಅವರೆಲ್ಲರೂ ರಕ್ಷಣೆಗಾಗಿ ಶ್ರೀಕೃಷ್ಣನ ಪಾದಮೂಲವನ್ನೇ ಸೇರಿದರು. ಕೃಷ್ಣ ಕೃಷ್ಣ ಮಹಾಭಾಗ ತ್ವನ್ನಾಥಂ ಗೋಕುಲಂ ಪ್ರಭೋ ತ್ರಾತುಮರ್ಹಸಿ ದೇವಾನ್ನ ಕುಪಿತಾತ್ ಭಕ್ತವತ್ಸಲ. ಮಹಾಭಾಗ್ಯಶಾಲಿಯೇ ಶ್ರೀಕೃಷ್ಣ ಪ್ರಭುವೇ, ಗೋಕುಲಕ್ಕೆ ನೀನೇ ಒಡೆಯನು, ಗೊಲ್ಲರಿಗೆ ನೀನೇ ಪರಮಾಶ್ರಯನು, ಭಕ್ತವತ್ಸಲನೇ, ಕುಪಿತನಾಗಿರುವ ಇಂದ್ರದೇವನಿಂದ ನಮ್ಮನ್ನು ರಕ್ಷಿಸು. ಪರೀಕ್ಷಿತ, ಆಲಿಕಲ್ಲುಗಳಿಂದಲೂ ಮತ್ತು ಮಳೆಯಿಂದಲೂ ಹಿಂಸಿಸಲ್ಪಡುತ್ತಿದ್ದ ಗೋವುಗಳನ್ನು ಗೋಪಾಲರನ್ನು ಶ್ರೀಕೃಷ್ಣನು ನೋಡಿದನು. ಕುಪಿತನಾದ ಇಂದ್ರನೇ ಈ ಕಾರ್ಯವನ್ನು ಮಾಡಿರುವನು ಎಂಬುದನ್ನು ಭಗವಂತನಾದ ಶ್ರೀಕೃಷ್ಣನು ತಿಳಿದುಕೊಂಡನು. ಬಳಿಕ ಶ್ರೀಕೃಷ್ಣನು ಮನಸ್ಸಿನಲ್ಲಿಯೇ ಹೀಗೆ ಯೋಚಿಸಿದನು: ನಾವು ಇಂದ್ರನ ಯಾಗವನ್ನು ನಿಲ್ಲಿಸಿದ ಕಾರಣ ಮಳೆಗಾಲವಲ್ಲದ ಕಾಲದಲ್ಲಿಯೂ ಪ್ರಚಂಡವಾದ ವಾಯುವಿನೊಡನೆ ಆಲಿಕಲ್ಲುಗಳಿಂದ ಯುಕ್ತವಾದ ಘೋರವಾದ ಮಳೆಯನ್ನು ನಿರಂತರವಾಗಿ ಆತನು ಸುರಿಸುತ್ತಿದ್ದಾನೆ. ಈಗ ನಾನು ನನ್ನ ಯೋಗಮಾಯೆಯ ಮೂಲಕ ಅವನು ಮಾಡುತ್ತಿರುವುದಕ್ಕೆ ತಕ್ಕುದಾದ ಪ್ರತೀಕಾರವನ್ನು ಮಾಡುತ್ತೇನೆ. ಮೌಢ್ಯದಿಂದ ತಾವೇ ಲೋಕೇಶ್ವರರೆಂದು ಭಾವಿಸಿ ಹೆಮ್ಮೆಗೊಳ್ಳುತ್ತಿರುವವರ ಐಶ್ವರ್ಯ ಮದವನ್ನು ಮತ್ತು ಅವರ ಅಜ್ಞಾನವನ್ನು ತೊಲಗಿಸುತ್ತೇನೆ. ದೇವತೆಗಳು ಯಾವಾಗಲೂ ಸತ್ವಗುಣ ಪ್ರಧಾನರಾಗಿರುತ್ತಾರೆ. ತಮ್ಮ ಐಶ್ವರ್ಯ, ಪದವಿ ಇವುಗಳ ಸಂಬಂಧವಾಗಿ ಅವರಲ್ಲಿ ಅಹಂಕಾರವಿರಬಾರದು. ಆದುದರಿಂದ ನಾನೀಗ ಸತ್ವಗುಣದಿಂದ ಭ್ರಷ್ಟರಾಗಿರುವ ದುಷ್ಟ ದೇವತೆಗಳ ಮಾನಭಂಗ ಮಾಡುತ್ತೇನೆ. ಹೀಗೆ ಮಾಡುವುದರಿಂದ ಕಡೆಯಲ್ಲಿ ಅವರಿಗೆ ಶಾಂತಿಯೇ ಲಭಿಸುತ್ತದೆ. ವ್ರಜವಾಸಿಗಳೆಲ್ಲರೂ ನನ್ನನ್ನು ಶರಣು ಹೊಂದಿದ್ದಾರೆ, ನನ್ನನ್ನೇ ಏಕೈಕ ನಾಥನನ್ನಾಗಿ ಭಾವಿಸಿಕೊಂಡಿರುತ್ತಾರೆ. ನಾನು ಅವರನ್ನು ನನ್ನ ರಕ್ಷಣೆಗೆ ಒಳಪಟ್ಟವರೆಂದು ಸ್ವೀಕಾರ ಮಾಡಿದ್ದೇನೆ. ಆದುದರಿಂದ ನನ್ನ ಯೋಗಮಾಯೆಯ ಮೂಲಕ ವ್ರಜವಾಸಿಗಳ ರಕ್ಷಣೆಯನ್ನು ಮಾಡಿಯೇ ತೀರುತ್ತೇನೆ. ಸತ್ಪುರುಷರನ್ನು ಶರಣಾಗತರನ್ನು ರಕ್ಷಿಸಬೇಕು ಎಂಬುದೇ ನನ್ನ ವ್ರತವೂ ಆಗಿದೆ. ಅವರನ್ನು ರಕ್ಷಿಸಬೇಕಾದ ಸಮಯವು ಈಗ ಸನ್ನಿಹಿತವಾಗಿದೆ.
ಪರೀಕ್ಷಿತ ಮಹಾರಾಜ, ಶ್ರೀಕೃಷ್ಣನು ಹೀಗೆ ಭಾವಿಸಿ ಹುಡುಗರು ನಾಯಿಯ ಕೊಡೆಯನ್ನು ಎತ್ತಿ ಹಿಡಿದುಕೊಳ್ಳುವಂತೆ ಕೇವಲ ಲೀಲೆಯಿಂದಲೇ ಗೋವರ್ಧನ ಪರ್ವತವನ್ನು ಒಂದೇ ಕೈಯಲ್ಲಿ ಎತ್ತಿ ಹಿಡಿದು ಗೋಪರನ್ನು ಕುರಿತು ಹೇಳಿದನು. ಅಮ್ಮ, ಅಪ್ಪ, ವ್ರಜವಾಸಿಗಳೇ, ನನ್ನ ಮಾತನ್ನು ಕೇಳಿರಿ. ನೀವೆಲ್ಲರೂ ಈ ಕೂಡಲೇ ನಿಮ್ಮ ಗೋವುಗಳೊಡನೆಯೂ ಇತರ ಸಾಮಗ್ರಿಗಳೊಡನೆಯೂ ಈ ಪರ್ವತದ ತಳಭಾಗಕ್ಕೆ ಬಂದು ಯಥೋಚಿತವಾಗಿ ಯಾವ ಆತಂಕವೂ ಇಲ್ಲದೆ ಕುಳಿತುಕೊಳ್ಳಿರಿ. ನನ್ನ ಕೈಯಿಂದ ಈ ಪರ್ವತವು ಜಾರಿ ಬೀಳುವುದೆಂದು ನೀವು ಸಂದೇಹಿಸಬೇಕಾಗಿಲ್ಲ. ನೀವು ಸ್ವಲ್ಪವಾದರೂ ಭಯಪಡಬೇಡಿರಿ. ಚಂಡಮಾರುತದಿಂದಲೂ ಧಾರಾಕಾರವಾದ ಜಡಿ ಮಳೆಗಳಿಂದಲೂ ಮತ್ತು ಆಲಿಕಲ್ಲುಗಳಿಂದಲೂ ಯುಕ್ತವಾದ ಪ್ರಳಯ ಕಾಲದ ಮಳೆಯ ಭಯದಿಂದ ನಿಮ್ಮನ್ನು ರಕ್ಷಿಸುವ ಸಲುವಾಗಿಯೇ ನಾನು ಈ ಯುಕ್ತಿಯನ್ನು ಮಾಡಿದ್ದೇನೆ. ಹೀಗೆ ಶ್ರೀಕೃಷ್ಣನು ವ್ರಜವಾಸಿಗಳಿಗೆ ಆಶ್ವಾಸನೆಯನ್ನಿತ್ತು ಧೈರ್ಯವನ್ನು ತುಂಬಲಾಗಿ ಗೋಪಾಲರು ತಮ್ಮ ಗೋಧನವನ್ನು, ಕರುಗಳನ್ನು, ಆಡುಗಳನ್ನು, ಆಶ್ರಿತರನ್ನು, ಪುರೋಹಿತರನ್ನು, ಭೃತ್ಯರನ್ನು, ಮಕ್ಕಳು ಮರಿಗಳನ್ನು ಜೊತೆಯಲ್ಲಿ ಕರೆದುಕೊಂಡು ಇಕ್ಕಟ್ಟಿಲ್ಲದಂತೆ ಗೋವರ್ಧನ ಪರ್ವತದ ಹಳ್ಳದಲ್ಲಿ ಸೇರಿಕೊಂಡರು. ಶ್ರೀಕೃಷ್ಣನು ವ್ರಜವಾಸಿಗಳು ನೋಡುತ್ತಿದ್ದಂತೆ 7 ದಿವಸಗಳ ಕಾಲ ಹಸಿವು ಬಾಯಾರಿಕೆಗಳನ್ನು, ಸುಖಾಪೇಕ್ಷೆಯನ್ನು ತೊರೆದು ಒಂದು ಹೆಜ್ಜೆಯಷ್ಟಾದರೂ ಕದಲದೆ ಗೋವರ್ಧನ ಗಿರಿಯನ್ನೆತ್ತಿಕೊಂಡು ಹಾಗೆಯೇ ಸ್ತಬ್ಧನಾಗಿ ನಿಂತಿದ್ದನು. ಶ್ರೀಕೃಷ್ಣನ ಇಂತಹ ಪರಮಾದ್ಭುತವಾದ ಯೋಗಮಾಯೆಯನ್ನು ಕಂಡು ಇಂದ್ರನಿಗೆ ಅತ್ಯಾಶ್ಚರ್ಯವಾಯಿತು. ಅವನ ಗರ್ವವು ಕುಗ್ಗಿತು, ಉದ್ದೇಶವು ಈಡೇರಲಿಲ್ಲ. ತಾನಾಗಿಯೇ ಮೇಘಗಳನ್ನು ಹಿಂದಕ್ಕೆ ಕರೆಸಿಕೊಂಡು ಮಳೆಯು ನಿಲ್ಲುವಂತೆ ಮಾಡಿದನು. ಭಯಂಕರವಾದ ಬಿರುಗಾಳಿಯು ಮಳೆಯು ನಿಂತುದನ್ನು, ಆಕಾಶವು ಮೋಡಗಳಿಲ್ಲದೆ ನಿರ್ಮಲವಾದುದನ್ನು, ಸೂರ್ಯನು ಎಂದಿನಂತೆ ಪ್ರಕಾಶಮಾನನಾಗಿರುವುದನ್ನು ನೋಡಿ ಗೋವರ್ಧನಧಾರಿಯಾದ ಶ್ರೀಕೃಷ್ಣನು ಗೋಪಾಲರಿಗೆ ಹೇಳಿದನು, ಗೋಪಾಲರೇ, ಈಗ ನೀವು ಇನ್ನು ಭಯವೂ ಇಲ್ಲದೆ, ಯಾವ ಭಯವೂ ಇಲ್ಲದೆ ನಿಮ್ಮ ಗೋವುಗಳೊಡನೆ, ಹೆಂಡಿರು ಮಕ್ಕಳೊಡನೆ, ಬಂಧು ಬಳಗದವರೊಡನೆ ಹಳ್ಳದಿಂದ ಹೊರಕ್ಕೆ ಬನ್ನಿರಿ. ಇದೋ ನೋಡಿರಿ, ಈಗ ಬಿರುಗಾಳಿಯು ನಿಂತಿದೆ, ಮಳೆಗರೆಯುವುದು ನಿಂತು ಹೋಗಿದೆ, ನದಿಗಳಲ್ಲಿಯೂ ಪ್ರವಾಹ ಇಳಿಮುಖವಾಗುತ್ತಿದೆ. ಶ್ರೀಕೃಷ್ಣನು ಹೀಗೆ ಹೇಳಿದ ನಂತರ ಗೋಪಾಲಕರು ತಮ್ಮ ಹೆಂಡಿರು ಮಕ್ಕಳನ್ನು, ವೃದ್ಧರಾದ ತಾಯಿ ತಂದೆಗಳನ್ನು ಕರೆದುಕೊಂಡು ಗಾಡಿಗಳಲ್ಲಿ ಸಾಮಗ್ರಿಗಳನ್ನು ತುಂಬಿಕೊಂಡು ದನ ಕರುಗಳನ್ನು ಸಾಗಿಸಿಕೊಂಡು ಮೆಲ್ಲ ಮೆಲ್ಲನೆ ಅಲ್ಲಿಂದ ಹೊರಟರು. ಸಮಸ್ತ ಪ್ರಾಣಿಗಳು ನೋಡುತ್ತಿದ್ದಂತೆಯೇ ಮಹಾಶಕ್ತಿಶಾಲಿಯಾದ ಶ್ರೀಕೃಷ್ಣನು ಗೋವರ್ಧನ ಪರ್ವತವನ್ನು ಅದರ ಸ್ಥಾನದಲ್ಲಿ ಲೀಲಾಜಾಲವಾಗಿ ಇರಿಸಿದನು. ಪರ್ವತವನ್ನು ಕೆಳಕ್ಕಿಳಿಸಿದ ಶ್ರೀಕೃಷ್ಣನನ್ನು ನೋಡಿದೊಡನೆಯೇ ವ್ರಜವಾಸಿಗಳ ಹೃದಯವು ಪ್ರೇಮರಸದಿಂದ ತುಂಬಿಹೋಯಿತು. ಅವರ ಆನಂದೋತ್ಸಾಹಗಳನ್ನು ವರ್ಣಿಸಲೇ ಸಾಧ್ಯವಿರಲಿಲ್ಲ. ಅವನ ಬಳಿಗೆ ಅವಸರದಿಂದ ಹೋಗಿ ಕೆಲವರು ಅವನನ್ನು ಬಾಚಿ ತಬ್ಬಿಕೊಂಡರು, ಕೆಲವರು ಮುತ್ತಿಟ್ಟರು, ಕೆಲವರು ಅವನನ್ನು ಮನಸ್ಸಿಗೆ ಬಂತೋರಿದಂತೆ ಸತ್ಕರಿಸಿದರು. ವೃದ್ಧಿಯರಾದ ಗೋಪಿಯರು ಮಹಾನಂದಯುಕ್ತರಾಗಿ ತುಂಬು ಹೃದಯದಿಂದ ಆತನಿಗೆ ಆಶೀರ್ವದಿಸಿದರು. ಗೋಪಿಯರು ಸ್ನೇಹ ಪರವಶರಾಗಿ ಮೊಸರು, ಅಕ್ಷತೆ ಮತ್ತು ಜಲದಿಂದ ಶ್ರೀಕೃಷ್ಣಸ್ವಾಮಿಯನ್ನು ಪೂಜಿಸಿದರು. ಯಶೋದೆ, ರೋಹಿಣಿ, ನಂದಗೋಪ, ಬಲಿಷ್ಠರಲ್ಲಿ ಶ್ರೇಷ್ಠನಾದ ಬಲರಾಮ ಮುಂತಾದವರು ಸ್ನೇಹ ಪರವಶರಾಗಿ ಶ್ರೀಕೃಷ್ಣನನ್ನು ಗಾಢವಾಗಿ ಆಲಿಂಗಿಸಿಕೊಂಡು ಆಶೀರ್ವದಿಸಿದರು. ಪರೀಕ್ಷಿತನೇ, ಆ ಸಮಯದಲ್ಲಿ ಆಕಾಶದಲ್ಲಿ ಉಪಸ್ಥಿತರಾಗಿದ್ದ ದೇವತೆಗಳು, ಸಾಧ್ಯರು, ಸಿದ್ಧರು, ಗಂಧರ್ವರು, ಚಾರಣರು ಪರಮಸಂತುಷ್ಟರಾಗಿ ಶ್ರೀ ಕೃಷ್ಣಸ್ವಾಮಿಯನ್ನು ಸ್ತುತಿಸುತ್ತಾ ಅವನ ಮೇಲೆ ಪುಷ್ಪಗಳ ಮಳೆಗರೆದರು. ಸ್ವರ್ಗದಲ್ಲಿ ದೇವತೆಗಳು ಶಂಖಗಳನ್ನು ಊದುತ್ತಾ ದುಂದುಬಿಗಳನ್ನು ಬಾರಿಸುತ್ತಿದ್ದರು. ತುಂಬುರುವೆ ಮೊದಲಾದ ಗಂಧರ್ವ ಶ್ರೇಷ್ಠರು ಭಗವಂತನ ಲೀಲಾ ಪ್ರಸಂಗಗಳನ್ನು ಸುಮಧುರವಾಗಿ ಗಾನ ಮಾಡುತ್ತಿದ್ದರು. ಬಳಿಕ ಶ್ರೀಕೃಷ್ಣನು ಪರಮ ಪ್ರಿಯರಾದ ಗೊಲ್ಲ ಬಾಲಕರಿಂದ ಪರಿವೃತನಾಗಿ ಬಲರಾಮರೊಡನೆ ವ್ರಜಕ್ಕೆ ಹೊರಟನು. ಅವನೊಡನೆ ಆನಂದಭರಿತರಾಗಿದ್ದ ಗೋಪಿಯರು ಶ್ರೀಕೃಷ್ಣನ ಚೇತೋಹಾರಿಗಳಾದ ಗೋವರ್ಧನೋದ್ಧರಣವೇ ಮುಂತಾದ ಲೀಲಾ ಪ್ರಸಂಗಗಳನ್ನು ಹೃದಯಂಗಮವಾಗಿ ಹಾಡುತ್ತಾ ವ್ರಜಕ್ಕೆ ತೆರಳಿದರು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 25ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.